ಚೆನ್ನಾಗಿ ರೆಡಿ ಆಗೋಳೆ ಅಂತ ಬಂದವಳೆ ಪೋಸ್ಟ್ ಕೊಡೋಕ್ಕೆ. Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ನಾವು ಇವಾಗ ತಾನೇ ಡ್ಯೂಟಿಯಿಂದ ಬಂದು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಮೇಡಮ್ಮು ಫಂಕ್ಷನ್ಗೆ ಹೋಗ್ತಾ ಇದ್ದಾಳೆ, ಹಾಗೆ ನನ್ನ ಫ್ರೆಂಡು ಹೋಗ್ತಾ ಇದ್ದಾಳೆ ಇವಳ ಜೊತೆಗೆ. ಅದಕ್ಕೆ ಡ್ರಾಪ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹೇಳ್ತಿದ್ದೀನಿ.
ಬಂದು ಅರ್ಧ ಗಂಟೆ ಆಯಿತು, ಬಾಗ್ಲಲ್ಲೇ ನಿಲ್ಲಿಸ್ಕೊಂಡವಳೆ. ಹಿಂಗೇನೆ ಬಂದವ್ರನ್ನ ಟ್ರೀಟ್ ಮಾಡೋದು ಇವಳು.
ತೋರಿಸ್ಬಿಡ, ಫೇಸ್ ತೋರಿಸ್ಬಿಡ, ನಿಜ ಹೋಲ್ಸ್ಕೊತೀಯ
ತೋರ್ಸಿದ್ನ ಇದುವರೆಗೂ ಒಂದ್ಸತಿನಾದ್ರೂ ತೋರಿಸಿದ್ದೀನಿ ನನ್ನ ಫೇಸ್?
ಅಲ್ಲಿ ತೋರ್ಸಿ, ಅಜ್ಜಿ ಮನೆ ಇದು ತೋರಿಸಿದ್ರು. ಇರು ಒಂದ್ಸರಿ ಹೇಳ್ತೀನಿ.
ಅದೊಂಚೂರು ಏನೋ ಒಂಚೂರು ಬಿಟ್ಬಿಟ್ರೆ ಪೂರ್ತಿ ಎಡಿಟಿಂಗ್ ಮಾಡಿದ್ರೆ ವಿಡಿಯೋನೇ ಬರಲ್ಲ.
ರಿಂಗ್ ಎತ್ಕೊಡು.
ರೆಡಿ ಆಗ್ತಾ ಇದ್ದಾರೆ ಮೇಡಮ್ಗಳು, ನನ್ನ ಬಿಟ್ಟು ಎಲ್ಲ ಹೋಗ್ತಾವ್ರೆ ಫಂಕ್ಷನ್ಗೆ.
ನೀನು ಬಾ.
ಇವಾಗ ಹಿಂಗೆ ನನ್ನೇನು ಲೆಕ್ಕ ಇಲ್ಲ ಇವ್ರಿಗೆಲ್ಲ. ಇವಾಗ
ಲೆಕ್ಕ ಇಲ್ಲ ಅಂತಲ್ಲ, ಕರೆದಿದ್ದೀವಿ, ಬಂದಿಲ್ಲ, ನಾವೇನ್ ಮಾಡೋಕ್ಕಾಗುತ್ತೆ?
ಕರ್ದಿಲ್ಲ ಅಂದ್ರೆ ನನಗೆ ಪರಿಚಯ ಇಲ್ಲ ಅಂದ್ರೆ ನಾನು ಬರೋಣ? ನನಗೆ ಪರಿಚಯ ಇದ್ರೆ ತಾನೇ ಬರೋಕ್ಕಾಗೋದು.
ಹಾ, ಮತ್ತೆ ನೋಡಿ ನೋಡಿ, ಹಿಂಗೆ ಹೇಳಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ನಮ್ಮ ಡುಮ್ಮು ಡಯಟು ಡಯಟು ಅಂದ್ಕೊಂಡು ಫಂಕ್ಷನ್ಗಳಿಗೆ ಹೋಗಿ ಚೆನ್ನಾಗಿ ತಿಂತಾಳೆ.
ಸುಮ್ಮನೆ ನಮ್ಮ ರಿಲೇಷನ್ ನೋಡ್ಬಿಟ್ಟು ಆಮೇಲೆ ತಿಂದ ಅಂದ್ರೆ ಸ್ವಲ್ಪ ಲೈಟ್ ಲೈಟಾಗಿ ಊಟ ಒಂದ್ ದಿವಸ ಮಾಡಿದ್ರೆ ಏನೂ ಆಗಲ್ಲ.
ಇವಾಗ ತಿಂದಂಗೆ ಬರ್ತೀಯ ನೀನು? ಲೈಟಾಗೋ ಸ್ಟ್ರಾಂಗ್ ಆಗೋ ಒಟ್ನಾಗ ಊಟ ಮಾಡ್ತೀಯ ತಾನೇ? ಅಲ್ಲಿ ಸ್ವೀಟ್ಸು ಸ್ವೀಟ್ ಒಂದು ದಿವಸ ವೀಕ್ಲಿ ಲಾಸ್ಟ್ ವೀಕ್ ನೋಡಿರ್ಬೋದು, ಸತ್ಯನಾರಾಯಣ ಪೂಜೆಲೂ ಚೆನ್ನಾಗಿ ತಗೊಂಡವಳೆ ಊಟನ.
ನಾನ್ ವೆಜ್ ತಿನ್ಬೋದು, ಚಿಕನ್ ತಿನ್ಬೋದು, ಮಧ್ಯಾಹ್ನ ಊಟ ಮಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ.
ಮಧ್ಯಾಹ್ನ ಇವಾಗ ಈವ್ನಿಂಗ್ ಸಂಜೆ ಇವಾಗ
2000 ಸಬ್ಸ್ಕ್ರೈಬರ್ ಆಗೋರೆ, ಅದಕ್ಕೆ ನಾವು ಪಾರ್ಟಿ ಕೇಳಿದ್ದೀವಿ.
ಸಂಜೆ ಅಂದ್ರೆ
ನಾನು ವೆಜ್ ತಿನ್ನೋದು, ಅವ್ರು ನಾನ್ ವೆಜ್ ತಿನ್ನಲಿ ಅಷ್ಟೇ.
ಅದು ಇವಾಗ ಕಾರ್ತಿಕ್ ಮಾಸ ಅಂತ ಅಷ್ಟೇ ವೆಜ್ ತಿನ್ನೋದು. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಇಬ್ರಿಬ್ರು ತಿನ್ನೋದು, ಒಬ್ಳೆ ಬಾರಿಸ್ತಾಳೆ. ಇವಾಗ 10,000 ಸಬ್ಸ್ಕ್ರೈಬರ್ ಆದರೆ ನಾನು ಖಂಡಿತ ಕೊಡಿಸ್ತೀನಿ, ನೀವು ಕೇಳಿದ ಹೋಟ್ಲಲ್ಲಿ ಕೊಡಿಸ್ತೀನಿ ನಾನು. 2,000ಕ್ಕೆಲ್ಲ ಕೊಡೋಕ್ಕಾಗಲ್ಲ. ಹೇಳಿ ಫ್ರೆಂಡ್ಸ್, ನೀವು 2,000ಕ್ಕೆಲ್ಲ ನಾನು ಪಾರ್ಟಿ ಕೊಡೋಕ್ಕಾಗುತ್ತಾ? ಅವಳು ಹೇಳೋದು 2-2 ಸಾವಿರ ಆದಾಗ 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 ಕೊಡಿಸು ಅಂತ. ಹಾಗೆಲ್ಲ ಕೊಡ್ಸೋಕ್ಕಾಗುತ್ತಾ?
ಓ, ಒಂದು ಫ್ರೆಂಡ್ಗಿಂತ ಹೆಚ್ಚ
10,000 ಖಂಡಿತ, 10,000 ಆದರೆ ನಾನು ಖಂಡಿತ ಪಾರ್ಟಿ ಕೊಡಿಸ್ತೀನಿ.
ಅಲ್ಲ, ಫ್ರೆಂಡ್ಗಿಂತ ಹೆಚ್ಚ, ಫ್ರೆಂಡ್ಗಿಂತ ಹೆಚ್ಚ.
ಅದನ್ಗೆ ವ್ಲಾಗ್ನು ಮಾಡಾಕ್ತೀನಿ. ಯಾಕೆ ಬಿಡ್ತಾ ಇಲ್ಲ, ಒಟ್ಟ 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 ಅಂತವ್ರೆ. ಎಷ್ಟು ಮಾತಾಡ್ತಾರೆ ಅಂದರೆ ಥೂ ಯಪ್ಪ ಅನ್ಸ್ಬಿಡುತ್ತೆ, ಅಷ್ಟು ಮಾತಾಡ್ತಾ ಇದ್ದಾರೆ.
ಕೊಡ್ತಾ
ಅವಳಂತೂ ಫೇಸ್ ತೋರ್ಸಲ್ಲ, ಇಷ್ಟು ಗಾತ್ರ ಸಣ್ಣ ಕವಳೆ, ಒತ್ತಿ ಒಟ್ಟ ಅನ್ನಲ್ಲ.
ಹಾಕು. ನಾಳೆ ಬಿಚ್ಚಕ್ಕಾಗುತ್ತಾ ತಲೆನಾ?
ನಾಳೆ ಸಂಡೇ ರಜೆ ಇರುತ್ತೆ, ಕ್ಲೀನಾಗಿ ಬಿಚ್ಕೊಂತಾಳೆ. ಸಾಗರ್ ಜಡೆ ಹಾಕಿದ್ರೆ ಇವಳು ಬಿಚ್ಚಕ್ಕಾಗಲ್ವಂತೆ, ಇವಳ್ದೊಂಥರ ವಿಚಿತ್ರ. ನವೆಂಬರ್ 24
ಹ್ಞೂ
ಅಲ್ಲ ಡೂಮು?
23ಗೆ ಕೊಡಿಸ್ಬಿಡ್ತೀನಿ ಬನ್ನಿ.
ಏಕೆ ಎಲ್ಲರೂ ಹೊರಗಡೆ ಪ್ಲಾನ್ ಮಾಡಿದ್ಯಾ ಹೆಂಗೆ?
ನಾ ಏನಿಲ್ಲಪ್ಪ,
ಮತ್ತೆ ಮತ್ತೆ ಇನ್ನೊಂದು 15 ದಿವಸ ಐತೆ ನಮ್ಮದು ಡುಮ್ಮುದು ಬರ್ತಡೆ, ಇನ್ನು 15 ದಿವಸ ಐತೆ.
ಹಂಗೆಲ್ಲ ಏನಿಲ್ಲ. ನಗು ಬತ್ತೈತಿ.
ಏಕೆ
ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮಾಡಲ್ಲ ನಾನು
ಮಾಡಬೇಡ, ನಮಗೇನು ಪಾರ್ಟಿ ಕೊಡು.
ಅಷ್ಟೇ.
ಸಾಗರ್ ಜಡೆ ಹಾಕೊಟ್ಟಿದ್ದೀನಿ, ಫಂಕ್ಷನ್ಗೆ ಹೋಗ್ತಾವಳಲ್ಲ ಅದಕ್ಕೋಸ್ಕರ. ತುಂಬ ರಫ್ ಇದೆ ಕೂದಲು, ಆದರೂ ತುಂಬ ಕಷ್ಟ ಬಿದ್ದು ಹಾಕಿದ್ದೀನಿ, ಸಿಕ್ಕಾಪಟ್ಟೆ ಸಿಕ್ಕಿದೆ.
ತುಂಬ ಜಗಳ ಗಂಟೆ ಇವಳು, ಅದಕ್ಕೆ ಸಿಕ್ಕಾಪಟ್ಟೆ ಸಿಕ್ಕು ಅಲ್ವೇನೆ?
ಇಲ್ಲಪ್ಪ, ನಾನು ತುಂಬ ಸಾಫ್ಟು. ಯಾಕೆ ಹಂಗಂತೀಯ?
ಏನು ನೀನು ಸಾಫ್ಟಾ?
ಹ್ಞೂ ಹ್ಞೂ ನೋಡಿದ್ರೆ ಅನ್ಸಲ್ವಾ?
ನೀನು ಯಾಕಡೆ ಕಡೆಯಿಂದ ಸಾಫ್ಟಾ ನೀನು? ಹ್ಞೂ, ಅದಕ್ಕೆ ಬಂದ ಥರನೇ ಇದೆಯಾ, ಸಾಫ್ಟ್ ಅಲ್ವಾ ನೀನು?
ಸಾಫ್ಟಾಗಿ ಮಾತಾಡ.
ಅದಕ್ಕೆ ಏಯ್ ನಕ್ಬಿಟ್ಲು. ಹೋಗಿ ರೆಡಿಯಾಗಿ ಹೋಗು, ಟೈಮ್ ಆಯಿತು.
ಕಾಫಿ ಮಾಡು.
ತಲೆನೋವು, ಒಂದು ಗ್ಲಾಸ್ ಕಾಫಿ ಇಟ್ಕೊಡು ಅಂದರೆ ನೀನೇ ಹೋಗಿ ಮಾಡ್ಕೊಂಡು ಕುಡಿ ಅಂತಾರೆ. ನೋಡಿ ಇವ್ರಿಗೆ ಹೋಗೋಕ್ಕೆ ಫಂಕ್ಷನ್ಗೆ ಹೋಗೋ ಬ್ಯುಸಿಲಿ ಯಾವ ಫ್ರೆಂಡು ಬೇಡ ಏನೂ ಬೇಡ, ನಂಗೆ ಹಂಗಾಗ್ಬಿಟ್ಟೈತೆ. ಸಲ ಸಲ ಬಂದ ತಕ್ಷಣ ಕಾಫಿ ಇಟ್ಕೊಡೋಳು, ಇವತ್ತು ಕಾಫಿನೂ ಇಲ್ಲ ಏನೂ ಇಲ್ಲ. ಅವ್ರಿಗೆ ಅಂದರೆ ಫಂಕ್ಷನ್ಗೆ ಹೋಗ್ಬೇಕು, ಚೆನ್ನಾಗಿ ತಗೋಬೇಕು, ಬಾರಿಸ್ಬೇಕು.
ಕಾಣಿಸ್ತಾನೆ ಇಲ್ವಲ್ಲಿ
ನೀನು ನನಗೆ ಕಾಣಿಸ್ತಾ ಇಲ್ವಾ ನೋಡಿ, ಈಗ ಸ್ಟಿಕ್ಕರ್ ಕೊಟ್ಟಿದ್ದೀನಿ ಅವಳಿಗೆ, ಅವಳು ಕಾಣಿಸ್ತಾ ಇಲ್ವಂತದು.
ಸಂಗೀತ, ಕಾಣಿಸ್ತಾನೆ ಇಲ್ಲ.
ಆಯ್ತವ ಅಕ್ಕಂದು ಇಕ್ಕೋ ದೊಡ್ಡದು. ಬೇಡ ಬೇಡ ಬೇಡ, ಇನ್ನೊಂದು ಅದನ್ನೇ ಕೊಡು, ಚೆನ್ನಾಗಿರೋದು ನಿಂದೆ ಕೊಡಕ್ಕ.
ನಾನು ಐಲೈನರ್ ಇಟ್ಕೋತೀನಿ.
ನಾನು ವೀಡಿಯೋ ಮಾಡ್ತೀನಿ ಅಂತ ಏನು ರೆಡಿ ಆಗಿದ್ದೇ ಆಗಿದ್ದು ಮೇಡಮ್ಮು. ಇವಳು ಅಷ್ಟಾಗೇನು ರೆಡಿ ಆಗಲ್ಲ, ಮೇಕಪ್ ಎಲ್ಲ ಜಾಸ್ತಿ ಇಷ್ಟಪಡಲ್ಲ. ಆದರೂ ರೆಡಿ ಆದರೆ ಚೆನ್ನಾಗಿ ಕಾಣಿಸ್ತಾಳೆ. ಆದರೂ ಅವಳಿಗೆ ಅರ್ಥ ಆಗಲ್ಲ ಕ್ಲೀನಾಗಿ ರೆಡಿ ಆಗು ಅಂದರೆ ಹೆಂಗೆ ಬೇಕು ಹಂಗಿರ್ತಾಳೆ. ಇವತ್ತು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಹೆಂಗೆ ಕಾಣಿಸ್ತಾಳೆ ಅಂತ ಕಮೆಂಟ್ ಮಾಡಿ. ನಮ್ಮ ಡುಮ್ಮು ಏಯ್ ನಾಚ್ಕೊಂತವಳೆ, ನಾಚಿಕೆ ಬೇರೆ ಅವಳಿಗೆ. ತಿರುಗಿಸು, ಜಡೆ ತೋರಿಸಿದ್ದೆ. ಹಾಂ, ಒಂದೇ ಹೇರ್ ಸ್ಟೈಲು, ಇನ್ಯಾವ ಹೇರ್ ಸ್ಟೈಲು ಚೇಂಜ್ ಮಾಡಲ್ಲ. ಆಮೇಲೆ ಹೇರ್ ಕಟ್ಟು ಮಾಡಿಸಲ್ಲ, ಅದು ಗುಂಜ್ ಥರ ಐತೆ, ಹಂಗೆ ಬಿಟ್ಕೊಂಡವಳೆ. ಇವಾಗ ನೋಡಿ ರೆಡಿಯಾಗಿ ಎಲ್ಲ ಹೋಗ್ತಾವ್ರೆ, ನಾನು ಮನೆಗೆ ಹೋಗ್ತೀನಿ. ಏನು ಮಾಡೋದು?
ಬಿಂದು ಗ್ಯಾಸ್ ಆಫ್ ಮಾಡಿ ಮಾಡ್ತೀಯ?
ಇವಳಂತೂ ಏನು ಗೊತ್ತಾ, ಫೇಸ್ ತೋರಿಸ್ಲಿಲ್ಲಾದ್ರೂ ವಾಯ್ಸ್ ಕೇಳ್ಸಕ್ಕೆ ಬರ್ತಾಳೆ 50 ಸತಿ ವಿಡಿಯೋಗೆ.
ಡ್ರಾಮಾ.
ಹ್ಞೂ, ಹಸಿ ಚೆನ್ನಾಗಿಲ್ಲ ನಿನ್ನ ವಾಯ್ಸು, ನನ್ನ ವಾಯ್ಸ್ ಚೆನ್ನಾಗಿಲ್ವಾ, ನನ್ನ ವಾಯ್ಸ್ ಚೆನ್ನಾಗಿಲ್ವಾ ಅಂತಾಳೆ.
ಏ ಅಕ್ಕ, ಅಕ್ಕ, ಡಿಕ್ಕಿಲಿ ಇಟ್ಕೋ ಬ್ಯಾಗು.
ಫೇಸ್ ಅಂತೂ ಚೆನ್ನಾಗಿಲ್ಲ, ಅದಕ್ಕೆ ತೋರಿಸಲ್ಲ ಅವಳು.
ಡಿಕ್ಕಿಲಿ ಇಟ್ಕೋ. ಓಪನ್ ಮಾಡು.
ಫೇಸ್ ಚೆನ್ನಾಗಿಲ್ಲ ಅವಳದು, ಅದಕ್ಕೆ ಅವಳು ಫೇಸ್ ತೋರಿಸಲ್ಲ.
ಕೀ ಕೊಡು, ನಾನು ಓಡಿಸ್ತೀನಿ.
ನನ್ನ ಫ್ರೆಂಡ್ ಇಬ್ಬರು ಫಂಕ್ಷನ್ಗೆ ಹೊರಟರು. ಇವಾಗ ಅಡುಗೆಗೆ ಏನಾದರೂ ಮಾಡಬೇಕು. ನಾನು ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಮಗಳನ್ನ ಕರ್ಕೊಂಡು ಮನೆಗೆ ಬಂದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಡೈಲಿ ಸಂಜೆ ಆದರೆ ಇದೊಂದು ಚಿಂತೆ ಬರುತ್ತೆ ನನಗೆ, ಏನು ಅಡುಗೆ ಮಾಡಲಿ, ಏನು ಅಡುಗೆ ಮಾಡಲಿ ಅಂತ. ಆದರೆ ಬೆಳಗ್ಗೆನೇ ಏನಾದರೂ ಪ್ಲ್ಯಾನ್ ಮಾಡಿ ಕಾಳು ಗೀಳು ನೆನಾಕ್ಬಿಟ್ಟು ಹೋದರೆ ಅಷ್ಟು ತಲೆನೋವಿರಲ್ಲ. ಏನೂ ಮಾಡೋಗಿಲ್ಲ ನಾನು. ಇಷ್ಟ ಗಂಟ ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಇವಾಗ ಫೈನಲಿ ಎಗ್ ಬಿರಿಯಾನಿ ಮಾಡೋಣ, ತುಂಬ ದಿವಸ ಆಗಿದೆ ಅಂದ್ಬಿಟ್ಟು ಎಗ್ ಬಿರಿಯಾನಿ ಡಿಸೈಡ್ ಮಾಡಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ರೆಸಿಪಿ ಸ್ಟಾರ್ಟ್ ಮಾಡಬೇಕು. ಮೊಟ್ಟೆ ಏನೂ ಇತ್ತಿಲ್ಲ, ಇವಾಗ ಆರ್ಡ್ರು ಮಾಡಿಕೊಂಡೆ, ಬಂದೈತೆ. ಏನೇನು ಆರ್ಡ್ರು ಮಾಡಿದ್ದೀನಿ ಅಂದರೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುಂಬ ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿದೆ. ಅಂಗಡೀಲೂ ಇಷ್ಟು ಚೆನ್ನಾಗಿ ಸಿಗೋಲ್ಲ, ಅಷ್ಟು ಚೆನ್ನಾಗಿದೆ ಕೊತ್ತಂಬರಿ ಪುದೀನ. ಒಂದು 6 ಮೊಟ್ಟೆ, ಒಂದು 6 ಮೊಟ್ಟೆ ಬುಕ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಗೆ ಮಶ್ರೂಮ್ ಬಿರಿಯಾನಿ, ನನ್ನ ಮಗಳು ಮಶ್ರೂಮ್ ಬಿರಿಯಾನಿ ಕೇಳ್ತಿದ್ಲು, ಬೆಳಗ್ಗೆ ಮಾಡ್ಕೊಡ್ತೀನಿ ಕಣಪ್ಪ ಅಂತ ಹೇಳಿದ್ದೀನಿ. ಒಂದು ಸ್ವಲ್ಪ ಮಶ್ರೂಮ್ ಒಟ್ಟಿಗೆ ಆರ್ಡ್ರ್ ಮಾಡಿಬಿಡೋಣ, ಏನಾಗಲ್ಲ, ಫ್ರೆಶ್ ಆಗೇ ಇರುತ್ತೆ ಬೆಳಗ್ಗೆಗಲ್ವಾ ಅಂದ್ಬಿಟ್ಟು ಮಶ್ರೂಮ್ನ ಆರ್ಡ್ರ್ ಮಾಡಿದ್ದೀನಿ. ನಿಮಿಷ.
ಒಂದು ಅರ್ಧ ಕೆಜಿ ಟೊಮೊಟೊ. ಇವಾಗಲೇ 7:30 ಆಗ್ಬಿಟ್ಟಿದೆ. ಅಂಗಡಿಗೆಲ್ಲ ಹೋಗಿ ತರೋದು ಅಷ್ಟರಲ್ಲಿ ಇನ್ನೂ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲನೂ ಆರ್ಡ್ರ್ ಮಾಡಿದ್ದೀನಿ. ಸಾರಿ, ಸೌಂಡು ಡಿಸ್ಟರ್ಬೆನ್ಸು. ಅಂಗಡಿಗೆ ಹೋಗಿ ತರೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಫಸ್ಟು ಮೊಟ್ಟೆನ ಬೇಯಕ್ಕೆ ಇಕ್ಕೊತೀನಿ. ಬಿಸಿನೀರು ಇಟ್ಕೊಂಡಿದ್ದೆ ಮೊಟ್ಟೆಗೆ, ಕುದೀತಾ ಇದೆ. ಇವಾಗ ಮೊಟ್ಟೆನ ಬೇಯಕ್ಕೆ ಇಕ್ಕೊತೀನಿ. ನಾನು ಏನು ರುಬ್ಬಲ್ಲ. ಎಗ್ ಬಿರಿಯಾನಿಗೆ, ಮಶ್ರೂಮ್ ಬಿರಿಯಾನಿ, ಚಿಕನ್ ಬಿರಿಯಾನಿಗೆಲ್ಲ ರುಬ್ಕೊತೀನಿ ಮಸಾಲೆನ. ಆದರೆ ಎಗ್ ಬಿರಿಯಾನಿಗೆ ಮತ್ತು ಟೊಮೊಟೊ ಬಾತ್ಗೆಲ್ಲ ಏನು ರುಬ್ಬಲ್ಲ, ಸಿಂಪಲಾಗಿ ಮಾಡ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮನೇಲಿ ಅದೇ ಥರ ಇಷ್ಟ ಆಗುತ್ತೆ ಎಲ್ಲರಿಗೂ. ಇವಾಗ ಒಂದು 6 ಮೊಟ್ಟೆನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಮೊಟ್ಟೆ ಬೇಯೋದ್ರಲ್ಲಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅದೇ ನಿನ್ನೆ ನಾನು ಒಂದು ವಿಡಿಯೋ ಮಾಡಾಕಿದ್ದೆ, ನನ್ನ ಲವ್ ಸ್ಟೋರಿ ವ್ಲಾಗ್ ಬೇಕು ಅಂದರೆ ಕೇಳಿ ಕಮೆಂಟ್ ಮಾಡಿ ಅಂತ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಮಾಡೋಕ್ಕಾಗಲ್ಲ, ಕಮಿಂಗ್ಸ್ ವ್ಲಾಗಲ್ಲಿ ನಾನು ಖಂಡಿತ ಮಾಡಾಕ್ತೀನಿ, ಅತಿ ಬೇಗ ಮಾಡಾಕ್ತೀನಿ. ಅಂದರೆ ನಮ್ಮದು ತುಂಬ ದೊಡ್ಡ ಲವ್ ಸ್ಟೋರಿ, ನಾವು ಈಗಲೇ ಹೇಳ್ಬಾರ್ದು, ಆದರೂ ಹೇಳ್ತೀನಿ. ನಾವು 5 to 6 years love ಮಾಡಿ ಮದುವೆ ಆಗಿರೋದು. ಹೇಳ್ತೀನಿ ಒಂದು, ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹೇಳ್ತೀನಿ, ಯಾರು ಏನು ಅಂದ್ಕೊಬೇಡಿ. ಖಂಡಿತ ಲವ್ ಸ್ಟೋರಿ ಹೇಳ್ತೀನಿ. ಇವಾಗ ಒಂದು 3 ಟೊಮೊಟೊನ ಇಟ್ಕೊಂಡಿದ್ದೀನಿ. ನಾನು ನನ್ನ ಸ್ಟೈಲಲ್ಲಿ ಯಾವ ಥರ ಮಾಡ್ತೀನಿ, ನಾನು ಯಾವ ಥರ ಮಾಡ್ತೀನಿ, ನಮ್ಮ ಮನೇಲಿ ಯಾವ ಥರ ಇಷ್ಟ ಆಗುತ್ತೋ ಆ ಥರ ತೋರಿಸ್ತೀನಿ ನಾನು. ಬೇರೆಯವರೆಲ್ಲ ಯಾವ ಥರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ನಾಳೆ ಡ್ಯೂಟಿಗೆ ರಜಾ ಇದೆ. ಸಂಡೇ ಬಂದರೆ ಏನೋ ಒಂಥರ ಖುಷಿ, ತುಂಬ ಖುಷಿಯಾಗುತ್ತೆ. ಮನೇಲಿರ್ಬೋದಲ್ಲ ಆರಾಮಾಗಿ ಅಂತ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮನೇಲಿದ್ದರೆ ಡ್ಯೂಟಿಗೆ ಹೋಗಬೇಕು, ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ, ಕೆಲಸ ಮಾಡೋಣ ಅನಿಸುತ್ತೆ. ಆದರೆ ನಿಜವಾಗ್ಲೂ ಕೆಲ್ಸಕ್ಕೆ ಹೋದರೆ ಒಂದು ದಿವಸ ರೆಸ್ಟ್ ಸಿಕ್ಕಿದ್ರೆ ಸಾಕಲ್ಲಪ್ಪ, ಒಂದು ದಿವಸ ಮನೇಲಿದ್ದರೆ ಸಾಕಲ್ಲಪ್ಪ ಅನಿಸುತ್ತೆ. ಪ್ಲಸ್ ಫ್ಯಾಮಿಲಿ, ಬೆಂಗಳೂರು ಜೀವನ, ಒಬ್ಬರು ದುಡ್ದು ಏನೂ ಮಾಡೋಕ್ಕಾಗಲ್ಲ. ನಮ್ಮ ಯಜಮಾನ್ರು ತುಂಬ ಕಷ್ಟ ಬಿದ್ದಿದ್ದಾರೆ 8 ವರ್ಷದಿಂದ. ಅವ್ರ ಕಷ್ಟ ನೋಡೋಕ್ಕಾಗ್ದಲೆ ನಾನು ಹೋಗ್ತಾ ಇರೋದು. ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಅವರು ಎಷ್ಟು ದಿವಸ ಅಂತ ಒಬ್ಬರೇ ಕಷ್ಟ ಬೀಳ್ತಾರೆ ಅಂದ್ಬಿಟ್ಟು ನಾನು ಒಂಚೂರು, ಅವರು ಹೇಳಿದ್ರು ಹೋಗ್ಬೇಡಮ್ಮ, ಮಗು ನೋಡ್ಕೊಂಡು ಮನೇಲಿರು ಅಂತ. ಆದರೆ ನಾನು ಏನು ಮಾಡೋದು, ಕಣ್ಣಿಂದ ನೋಡಿ ಇರೋಕ್ಕಾಗಲ್ಲ ಅಲ್ವಾ ಅವ್ರ ಕಷ್ಟಗಳನ್ನ. ಅದಕ್ಕೆ ನಾನು ಹೋಗಿ ನಂದು ಅಷ್ಟೋ ಇಷ್ಟೋ ಬಂದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಾನು ಏನು ಜಾಸ್ತಿ ದಿವಸ ಹೋಗಲ್ಲ, ನನ್ನ ಮಗನ ಸ್ಕೂಲ್ಗೆ ಹಾಕೋಗಂಟ ಅಷ್ಟೇ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿನ್ನ ಮಗನ ಕರ್ಕೊಬಂದು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಇಲ್ಲಿ ದೇವಸ್ಥಾನ ಇದೆ, ಅದು ಗಂಟೆ ಸೌಂಡ್ ಆಗ್ತಾಯಿದೆ, ಪೂಜೆ ಆಗ್ತಾಯಿದೆ. 7:30 ಆಗಿದೆಯಲ್ಲ, ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ.
ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮಗನ್ನ ಕರ್ಕೊಂಬಂದು ನಿಮ್ಮ ಜೊತೆಗೆ ಇಟ್ಕೊಳ್ಳಿ ಅಂತ. ನಿಜವಾಗ್ಲೂ ನನಗೂ ತುಂಬ ಅದೇ ಆಸೆ ಇರೋದು, ನನ್ನ ಮಗ ಎಷ್ಟೊತ್ತಿಗೆ ನನ್ನ ಜೊತೆ ಬರ್ತಾನೋ, ನನ್ನ ಜೊತೆ ಇರ್ತಾನೋ ಅಂತ. ಅವನ್ನ ತುಂಬ ಮಿಸ್ ಮಾಡ್ಕೊತೀನಿ ನಾನು. ಒಂದು ಗಂಡು ಮಗು ಬೇಕು ಅಂತ ತುಂಬ ಆಸೆ ಪಟ್ಟು ಹುಟ್ಟಿರೋ ಮಗ ಅವನು. ಆದರೆ ಏನು ಮಾಡೋದು, ಸಿಚುವೇಶನ್ ಪರಿಸ್ಥಿತಿ ಈ ಥರ ಇದೆ. ಅತ್ತೆ ನೋಡ್ಕೋತೀನಿ ಹೋಗು ಅಂತ ಹೇಳಿದ್ರು. ಅದರಿಂದ ನಾನು ಇನ್ನೇನು ನಮ್ಮ ಅತ್ತೆ ಮನೆ ಇಲ್ಲೇ ಅಲ್ವಾ, ನಮ್ಮ ಅತ್ತಿಗೆ ಮನೆ, ಇನ್ನೇನು ನೋಡ್ಕೋತಾರಲ್ಲ, ನನಗೂ ಏನು ಹತ್ರನೇ ಇರ್ತಾನೆ, ಕರ್ಕೊಬರೋಣ, ಡೈಲಿ ಬೆಳಗ್ಗೆ ಸಂಜೆ ಡ್ರಾಪು ಪಿಕಪ್ಪು ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ಡ್ಯೂಟಿಗೆ ಹೋಗಿದ್ದು. ಆದರೆ ಏನು ಮಾಡೋದು, ನನ್ನ ಬ್ಯಾಡ್ ಲಕ್ಕು, ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಮಗುನ ನೋಡ್ಕೊಳಕ್ಕೆ ಆಗಲಿಲ್ಲ. ಅದರಿಂದ ಅವರು ಒಂದು 2 ತಿಂಗಳ ಹತ್ತತ್ರ ನೋಡಿಕೊಂಡ್ರು, ಅದಾದಮೇಲೆ ಅವ್ರಿಗೆ ಆಗಲಿಲ್ಲ. ಅದರಿಂದ ಅಮ್ಮ ನಾನು ಕರ್ಕೊಂಡು ಹೋಗ್ತೀನಿ ಬಿಡು, ಕೆಲಸ ಎಲ್ಲ ಬಿಡಬೇಡ, ಹೋಗು ಕೆಲಸಕ್ಕೆ, ಹೆಂಗಿದ್ರು ಹೋಗ್ತಾ ಇದೀಯಾ, ಪಾಪ ನಿಮ್ಮ ಯಜಮಾನ್ರು ಎಷ್ಟು ಅಂತ ಕಷ್ಟ ಬೀಳ್ತಾರೆ ಅಂತ ಹೇಳಿದ್ರು. ಅದರಿಂದ ಅಮ್ಮ ಅಷ್ಟು ಸಪೋರ್ಟ್ ಮಾಡಿದ್ರಲ್ಲ, ಹೋಗಲಿ ಅಂದ್ಬಿಟ್ಟು ನನ್ನ ಮಗನ, ಅವಳು ತುಂಬ ಆರಾಮಾಗಿದ್ದಾನೆ, ತುಂಬ ಖುಷಿಯಾಗಿದ್ದಾನೆ ಅವನು. ಆದರೆ ಏನಪ್ಪ ಅಂದರೆ ನಮ್ಮ ಜೊತೆಗಿಲ್ವಲ್ಲ, ತಂದೆ ತಾಯಿ ಜೊತೆಗಿಲ್ವಲ್ಲ ಅನ್ನೋದೊಂದು ಬೇಜಾರಿದೆ ನಿಜವಾಗ್ಲೂ. ಸ್ಟಾರ್ಟಿಂಗ್ ಒಂದು 6 ಮಂತು ನಂಗೆ ತುಂಬ ಕಷ್ಟ ಆಯಿತು ಅವನ್ನ ಬಿಟ್ಟಿರೋದು. ಇವಾಗ ಸ್ವಲ್ಪ ಪರವಾಗಿಲ್ಲ, ಅಡ್ಜಸ್ಟ್ ಆಗಿದ್ದೀನಿ. ಮೊದಲಂತೂ ನೈಟೆಲ್ಲ ಅಳಿವೆ, ಏನು ಮಾಡೋದು ಪರಿಸ್ಥಿತಿ, ಒಂದು ತಾಯಿ ನೋವು ತಾಯಿಗೆ ಗೊತ್ತಿರುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ತುಂಬ ಅಳಿವೆ ನಾನು ಅವನ್ನ ನೆನೆಸ್ಕೊಂಡು. ನನ್ನ ಹಸ್ಬೆಂಡು ಹೋಗಿ ಕರ್ಕೊಂಡ್ಬಿಡು, ಕೆಲಸ ಬಿಟ್ಬಿಡು ಅಂತ ತುಂಬ ಫೋರ್ಸ್ ಮಾಡಿದ್ರು. ಆದರೆ ಮನೆ ಪರಿಸ್ಥಿತಿ ಆ ಥರ ಇತ್ತಿಲ್ಲ ಆವಾಗ. ಅದರಿಂದ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನಗೆ ನಾನೇ ಸ್ಟ್ರಾಂಗಾಗಿ ನನ್ನ ಮಗನ್ನ ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದು ನಾನು. ಏನು ಮಾಡೋಕ್ಕಾಗಲ್ಲ ಅಲ್ವಾ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದ ಮೇಲೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮನೆಗೆ ಸೇರಿದ ಮೇಲೆ ಹಿಂಗೆ ಇರುತ್ತೆ ಜೀವನ. ಹೋಗ್ಬಿಟ್ಟಿದ್ದೀನಿ ಒಂದು ಸತಿ ಕೆಲಸಕ್ಕೆ, ಒಂದು 2 ವರ್ಷ ಮುಗಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಅವನ್ನ ಸ್ಕೂಲ್ಗೆ ಹಾಕಿದ್ಮೇಲೆ ಇದ್ರಾಗುತ್ತೆ ಮನೇಲಿ ಅಂದ್ಬಿಟ್ಟು ನನಗೆ ನಾನೇ ಸ್ಟ್ರಾಂಗಾಗಿ, ನನಗೆ ನಾನೇ ತುಂಬ ಧೈರ್ಯ ತೊಗೊಂಡು ಅವನ್ನ ಊರಲ್ಲಿ ಬಿಟ್ಟಿದ್ದೀನಿ. ಏನಿಲ್ಲ, ಅಮ್ಮ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನನ್ನ ಚಿಂತೆನೇ ಇರಲ್ಲ ಅವನಿಗೆ, ನಂದು ನೆನಪೇ ಬರಲ್ಲ, ಆ ಥರ ನೋಡ್ಕೊತಾರೆ. ಅಮ್ಮಂದೇನು ತೊಂದರೆ ಇಲ್ಲ, ಆದರೆ ನಮಗೆ ಒಂದು ಸ್ವಲ್ಪ ಬೇಜಾರಷ್ಟೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮಗನ್ನ ಅಳೋದೆಲ್ಲ ನೋಡೋಕ್ಕಾಗಲ್ಲ, ಕರ್ಕೊಂಡೋಗಿ ಜೊತೇಲಿ ಇರಿಸ್ಕೊಳ್ಳಿ ಅಂತ. ಅದಕ್ಕೋಸ್ಕರ ಅಷ್ಟೇ ಹೇಳ್ತಾ ಇರೋದು. ನಮಗೂ ಅವನ್ನ ಬಿಟ್ಟಿರೋಕ್ಕಾಗಲ್ಲ, ಆದರೆ ಏನು ಮಾಡೋದು, ಪರಿಸ್ಥಿತಿ ಆ ಥರ ಇತ್ತು ಆ ದಿವಸ. ಅದರಿಂದ ಅಮ್ಮ ಕರ್ಕೊಂಡು ಹೋದ್ರಲ್ಲ, ನೋಡ್ಕೋತಾರೆ, ಇನ್ನೇನು ನಮ್ಮನ್ನೆಲ್ಲ ಸಾಕಿದ್ದಾರೆ, ನನ್ನ ಮಗನ ಸಾಕಲ್ವಾ ಅನ್ನೋದೊಂದು ಧೈರ್ಯ ಬಂತು ನನಗೆ. ಆದ್ದರಿಂದ ಅಲ್ಲಿ ಬಿಟ್ಟಿದ್ದೀನಿ. ಇಲ್ಲ, ಕರ್ಕೊಬರ್ತೀನಿ ಒಂದು 6 ಮಂತ್ಸ್ ಅಷ್ಟೇ, ನೆಕ್ಸ್ಟ್ ಜೂನ್ಗೆ ಕರ್ಕೊಂಬರ್ತೀನಿ. ಕರ್ಕೊಬಂದು ನನ್ನ ಜೊತೆಲೇ ಇಕ್ಕೊತೀನಿ ನನ್ನ ಮಗನ, ಇನ್ನೆಲ್ಲೂ ಕಳ್ಸಲ್ಲ ನಾನು. ನಿಜವಾಗ್ಲೂ ನಮ್ಮ ಅತ್ತಿಗೆಯರೆಲ್ಲ ತುಂಬ ಸಮಾಧಾನ ಮಾಡಿದ್ದಾರೆ ನನಗೆ. ಸುಮ್ಮನೆ ಇರು, ಏನಾಗಲ್ಲ, ನಿಮ್ಮಮ್ಮ ಚೆನ್ನಾಗಿ ನೋಡ್ಕೋತಾರೆ, ಯಾಕೆ ಚಿಂತೆ ಮಾಡ್ತೀಯಾ, ಯಾಕೆ ಕೊರಗ್ತೀಯಾ ಅಂತ. ಅಷ್ಟು ನಾನು ಅವನಿಗೆ ಅಷ್ಟು ಚಿಂತೆ ಮಾಡಿವೆ, ಅಷ್ಟು ಅಳಿವೆ ನಾನು. ಆದರೆ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾನೆ ಅನ್ನೋ ಧೈರ್ಯ ಬಂದಿದೆ ಅಲ್ವಾ, ಅದರಿಂದ ಸ್ವಲ್ಪ ಸಮಾಧಾನವಾಗಿದ್ದೀನಿ.
ಅವನು ಕೇಳ್ತಾನೆ, ಅಮ್ಮ ಬಾರಮ್ಮ, ಅಮ್ಮ ಬಾರಮ್ಮ, ಅಲೋ ಅಂದರೆ ಸಾಕು, ಅಮ್ಮ ಬಾರಮ್ಮ, ಅಮ್ಮ ಬಾರಮ್ಮ. ಇನ್ನು 3 ವರ್ಷದ ಮಗು ಅಲ್ವಾ, ಅದಕ್ಕೂ ತಾಯಿ ಜೊತೆ ಇರಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಆವಾಗ ತುಂಬ ಕೆಟ್ಟದಾಗಿತ್ತು. ಅದರಿಂದ ಏನು ಮಾಡೋಕ್ಕಾಗೋದಿಲ್ಲ. ನನಗೆ ನಾನೇ ಸ್ಟ್ರಾಂಗ್ ಆಗಿ ಮಗುನ ಬಿಟ್ಟು ಇದ್ದೆ. ಈರುಳ್ಳಿ ಕುಯ್ತಾ ಇದ್ದೆ, ಅದರಿಂದ ಅಳು ಬಂತು. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಕ್ಕೊತಾ ಇದ್ದೀನಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ಒಂದು 4ಕಷ್ಟು ಲವಂಗ ಹಾಕ್ಕೊತೀನಿ. 1-1.5 ಇಂಚಷ್ಟು ಚಕ್ಕೆ, ಸೋಂಪು ಹಾಕ್ಕೊತೀನಿ. 5ರಿಂದ 6 ಕಾಳು ಮೆಣಸು, ಸ್ವಲ್ಪ ಕಲ್ಲು. ನೀವು ಪಲಾವ್ ಸ್ಪೈಸಸ್ ಏನಿದೆಯೋ ಅದೆಲ್ಲ ಹಾಕ್ಕೋಬೋದು, ನಾನು ಇಷ್ಟೇ ಹಾಕೊಳ್ಳೋದು. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊತೀನಿ. ಇವಾಗ 3 ಟೊಮೊಟೊ, 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ಈರುಳ್ಳಿ ಸೇರಿಸ್ಕೊತೀನಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಒಂದು ಅರ್ಧ ನಿಮಿಷದಷ್ಟು ಈರುಳ್ಳಿನ ಫ್ರೈ ಮಾಡ್ಕೊತೀನಿ. ಒಂದು 2 ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಡ್ ಹಾಕೊತಿದ್ದೀನಿ. ಇವಾಗ ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನೇ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು 2 ನಿಮಿಷ ಇದನ್ನ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ಗಂಟ ಫ್ರೈ ಮಾಡ್ಕೊತೀನಿ. ಇವಾಗ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಕುಕ್ ಆಗಬೇಕು. ಅಲ್ಲಿ ಗಂಟ ಲಿಡ್ನ ಕ್ಲೋಸ್ ಮಾಡಿಕೊಂಡು ಕುಕ್ ಮಾಡ್ಕೊತೀನಿ. ಇವಾಗ ಈ ಟೈಮಲ್ಲಿ ಕೊತ್ತಂಬರಿ ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ. 1 ಸ್ಪೂನಷ್ಟು ಗರಂ ಮಸಾಲ ಹಾಕೋತೀನಿ.
ಇವಾಗ ಒಂದು 3/4 ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್. ಇಷ್ಟೇ ಹಾಕೊಳ್ಳೋದು, ಇನ್ನೇನು ಹಾಕೊಳ್ಳಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಮೊಟ್ಟೆನ ಸ್ವಲ್ಪ ಸೈಡಲ್ಲಿ ಒಂದೊಂದು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಮಸಾಲೆಯಲ್ಲಿ ಒಂದು 2 ನಿಮಿಷ ಮೊಟ್ಟೆ ಫ್ರೈ ಆಗಬೇಕು, ಅಲ್ಲಿ ಗಂಟ ಬಿಡ್ತೀನಿ. ಇವಾಗ ಇದಕ್ಕೆ ಈ ಗ್ಲಾಸಲ್ಲಿ ನಾನು 2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅದರಿಂದ 4 ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ನೀರು ಚೆನ್ನಾಗಿ ಕುದಿಬೇಕು, ಅಲ್ಲಿ ಗಂಟ ಕುದಿಸ್ಕೊತೀನಿ. ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. 2 ಗ್ಲಾಸ್ ಅಕ್ಕಿನ ಚೆನ್ನಾಗಿ ತೊಳೆದು 10 ನಿಮಿಷ ನೆನೆಸ್ಕೊಂಡಿದ್ದೆ. ಇವಾಗ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ವೀಸಲ್ ಕೂಗಿಸ್ಕೊತೀನಿ. ಇವಾಗ 2 ವಿಸಲ್ ಒಡಿಸಿ ಇಟ್ಕೊಂಡಿದ್ದೆ, ಆಗಿದೆ. ಎಗ್ ಬಿರಿಯಾನಿ ಯಾವ ಥರ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ. ಒಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೋಡ್ಬೋದು ಎಗ್ ಬಿರಿಯಾನಿ ರೆಡಿ ಆಗಿದೆ. ಮಕ್ಳಿಗೆ ಹಾಕೊಡ್ತಾ ಇದ್ದೀನಿ. ಈ ಸಿಂಪಲ್ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಆದರೆ ತುಂಬ ಸಿಂಪಲಾಗಿ ತುಂಬ ಬೇಗ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಇನ್ನು ಚೆನ್ನಾಗೈತಾ? ಹಾಂ, ಚೆನ್ನಾಗೈತೇನೆ?
ಸೂಪರ್ ಐತೆ.
ಖಾರ?
ಖಾರ ಸರ್ ಕರೆಕ್ಟಾಗೈತೆ.
ನಿನ್ನ ಖಾರ ಐತಮ್ಮ? ನಂದು ಮತ್ತು ಮಕ್ಕಳದ್ದು ಊಟ ಮುಗೀತು. ಹಸ್ಬೆಂಡ್ ಲೇಟಾಗಿ ಬರ್ತಾರಂತೆ, ಅದರಿಂದ ನಾವು ಊಟ ಮುಗಿಸ್ಕೊಂಡು ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ.